ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಅಣ್ಣ.
ಸರ್, ಇದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಅದೇ ಎರಡು ಸಾವಿರದ ಹನ್ನೊಂದು ಅದ ರೀ.
Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
Second. ಹಾಂ, ಎಲ್ಲ ಕ್ಲಿಯರ್ ಅವ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಏನು ಇದು ಇದು ಆಗಿಲ್ರಿ. ಇದು ಹಳಿ ಗಾಡಿ ಅದಲ್ರಿ, ಅದೇ ಒಂದು ಮೂರು ಲಕ್ಷ ಸನಿ ಅದ ರೀ ಇಲ್ಲಿ ರೀಡಿಂಗ್ನಾಗ.
ಇಂಜಿನ್ ಕಂಡೀಷನ್ ಅಣ್ಣ?
ಇಂಜಿನ್ ಸರಿಯಾಗ ಅದ ಸರ್, ಇಂಜನ್ ಕಂಡೀಷನ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿಗೆ?
ಮೈಲೇಜ್ ಒಂದು ಹದಿಮೂರು ಹದಿನಾಲ್ಕು ಕೊಡ್ತೀವಿ.
ಹದಿಮೂರು ಹದಿನಾಲ್ಕು.
ಹಾಂ.
ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ?
ಏನ್ರಿ?
ಒಳಗಡೆ ಏನೇನೈತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಗಾಡಿ?
ಒಳಗೆ ಲೈಟಿಂಗ್ ಅದ ರೀ, ಸ್ಕ್ರೀನ್ ಅದ, ಟೇಪ್ ಅದ.
ಹ್ಞೂ ಹ್ಞೂ
ಊಫರ್ ಇಲ್ರಿ ಅಷ್ಟೇ.
ಊಫರ್ ಇಲ್ಲ?
ಹಾಂ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಲ್ಲ?
ಏನೇನು ಇಲ್ರಿ. ಗಾಡಿ ಸರಿಯಾಗದ. ಆ ಫೋಟೋನಾಗ ಏನವಲ್ರಿ, ಹಂಗೆ ಅದ ಸೇಮ್ ಗಾಡಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಗುಲ್ಬರ್ಗ ರೀ.
ಗುಲ್ಬರ್ಗ.
ಹಾಂ.
Tyre condition?
Tyre ಎರಡು ರಿಮೌಂಡ್ ಅವರಿ, ಎರಡು ಸೀಲ್ ಅವರಿ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ ಗಾಡಿ?
ಏನೇನೇನಿಲ್ಲ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾ ಆರು ನಲ್ವತ್ತು ಹೇಳ್ತೀನಿ ಸರ್.
ಆರು ನಲ್ವತ್ತು?
ಹಾಂ.
ಇದೇನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಏನಾರ ನೋಡಿದ್ರಂದ್ರೆ ಕಡಿಮೆ ಮಾಡ್ತೀನಿ ರೀ, ಒಂದು ಐದು ಹತ್ತು ಕಮ್ಮಿ ಮಾಡ್ತೀನಿ ರೀ.
ಒಂದು ಸಾವಿರ?
ಹಾಂ.
ಈಗ ನಾಲ್ಕು ಇಪ್ಪತ್ತು ಹೇಳ್ತಿದ್ದೀರಾ?
ನಾಲ್ಕು ನಲ್ವತ್ತು ರೀ.
ನಾಲ್ಕು ನಲ್ವತ್ತು ಹೇಳ್ತಾ ಇದ್ರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ನಾಲ್ಕಲ್ರಿ, ಆರು ಆರು ನಲ್ವತ್ತು ಮಾಡ್ರಿ ಅದು ನಾವು.
ಆರು ನಲ್ವತ್ತಾ?
ಹಾಂ, ಹನ್ನೊಂದು ಅದ ರೀ.
ಹನ್ನೊಂದು ಮಾಡು ಆರು ಲಕ್ಷ.
ಹಾಂ, ಆರು ನಾಲ್ಕು ಆರು ಲಕ್ಷ ನಲ್ವತ್ತು ಸಾವಿರ.
ಆರು ನಲ್ವತ್ತು, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ.
ಹಾಂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್.
Thank.